ಎಲ್ರಿಗೂ ನಮಸ್ತೆ, ನಾನು ಮಧುರ. ಎಲ್ಲ ಸಮಯದಲ್ಲಿ ಹಾಗೆ ಚಹಾ ಕಾಫಿಯ ಬದಲಾಗಿ ನಾವು ಕುಡಿಯಬಹುದಾದ ಆರೋಗ್ಯಕರ ಒಂದು ಕಷಾಯದ ಪುಡಿ ಮಾಡೋದನ್ನು ತೋರಿಸ್ತೇನೆ. ಒಂದು ಕಪ್ನಷ್ಟು ಕೊತ್ತಂಬರಿ ಬೀಜಗಳನ್ನು ತಗೊಂಡು ಡ್ರೈ ರೋಸ್ಟ್ ಮಾಡ್ಕೊಳ್ಬೇಕು. ನಾನು ಕಬ್ಬಿಣದ ಬಾಣಲೆ ಉಪಯೋಗಿಸಿದ್ದೇನೆ, ನೀವು ಸ್ಟೀಲ್ ಕೂಡ ಬಳಸ್ಬೋದು. ಹಾಗೆ ಅದಕ್ಕಿಂತ ಸ್ವಲ್ಪವೇ ಸ್ವಲ್ಪ ಕಡಿಮೆ ಜೀರಿಗೆ ತಗೊಂಡಿದ್ದೇನೆ, ಮುಕ್ಕಾಲು ಭಾಗದಷ್ಟು. ಮತ್ತು ಒಂದು ಸಣ್ಣ ತುಂಡು ಪಲಾವ್ ಎಲೆ, ಚಕ್ಕೆ ತಗೊಂಡಿದ್ದೇನೆ, ಹಾಗೆ ಮೂರು ಲವಂಗ ಮತ್ತು ಸ್ವಲ್ಪವೇ ಸ್ವಲ್ಪ ಏಲಕ್ಕಿ. ನಿಮಗೆ ಬೇಡದೇ ಇದ್ದರೆ ಇವುಗಳನ್ನು ಸ್ಕಿಪ್ ಮಾಡ್ಬೋದು. ಹಾಗೆ ಎಲ್ಲವನ್ನು ಕೂಡ ಸಣ್ಣ ಉರಿಯಲ್ಲಿ ಯಾವುದೇ ಎಣ್ಣೆಯನ್ನು ಬಳಸದೆ ನಾವು ರೋಸ್ಟ್ ಮಾಡ್ಕೊಳ್ಬೇಕು. ಅದನ್ನು ತೆಗೆದ ನಂತರ ಸ್ವಲ್ಪವೇ ಸ್ವಲ್ಪ ಕಾಲು ಚಮಚದಷ್ಟು ಮೆಂತೆ, ಇದು ಕೂಡ ಆರೋಗ್ಯಕ್ಕೆ ತಂಪಾಗಿರ್ತದೆ, ಆದ್ದರಿಂದ ಒಳ್ಳೆಯದು. ಎಲ್ಲವನ್ನು ಪ್ರತ್ಯೇಕವಾಗಿ ಹುರಿದು ಹಾಗೆ ತಣಿಲಿಕ್ಕೆ ಬಿಡಬೇಕು. ಇನ್ನೊಂದು ಸ್ವಲ್ಪ ಕಾಳು ಮೆಣಸು, ಇದು ಸ್ವಲ್ಪ ಖಾರವನ್ನು ಕೊಡ್ತದೆ, ಹೆಚ್ಚು ಬೇಡ, ಸಣ್ಣ ಒಂದು ಚಮಚ. ಎಲ್ಲವನ್ನು ಕೂಡ ರೋಸ್ಟ್ ಮಾಡಿಕೊಂಡು ಸಪ್ರೇಟ್ ಪ್ಲೇಟಲ್ಲಿ ತೆಗೆದಿಟ್ಕೊಂಡಿದ್ದೇನೆ. ಇದು ಪೂರ್ತಿಯಾಗಿ ತಣಿಬೇಕು. ನಮ್ಮ ದೇಹಕ್ಕೆ ತುಂಬ ಶೀತ ಪ್ರಕೃತಿಯವರಿಗೆ ಅಥವಾ ತುಂಬ ಉಷ್ಣ ಪ್ರಕೃತಿಯವರಿಗೆ ಎಲ್ರಿಗೂ ಕೂಡ ಆಗುವಂಥ ಸಮವಾದಂತಹ ಒಂದು ಕಷಾಯದ ಪುಡಿ ಇದು. ಈ ಕಷಾಯವನ್ನು ಬೇರೆ ಬೇರೆ ರೀತಿಯಾಗಿ ಮಾಡ್ಬೋದು. ಹೇಗೆ ಮಾಡೋದು ಅನ್ನೋದನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನಿಮ್ಮ ಜೊತೆ ಹಂಚಿಕೊಳ್ತೇನೆ. ಪೂರ್ತಿಯಾಗಿ ತಣದ ನಂತರ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿಕೊಂಡು ಏರ್ಟೈಟ್ ಕಂಟೈನರ್ನಲ್ಲಿ ಸ್ಟೋರ್ ಮಾಡಿ ಇಡ್ಬೋದು. ಇದು ಕೆಲವು ತಿಂಗಳುಗಳ ಕಾಲ ಕೆಡದೆ ಹಾಗೆ ಇರ್ತದೆ. ಹಾಗಾದರೆ ಈ ಕಷಾಯ ಮಾಡೋದು ಹೇಗೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋಗಳಲ್ಲಿ ನೀವು ನೋಡ್ಬೋದು. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡವರಿಗುವರೆಗೂ ಕೂಡ ಇದು ಕುಡಿಲಿಕ್ಕೆ ತುಂಬ ಚೆನ್ನಾಗಿರ್ತದೆ, ಹಾಗೆ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ನೆಕ್ಸ್ಟ್ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.